ಕನ್ನಡ ಕಿರುತೆರೆಯ ಅತ್ಯಂತ reality show Bigg Boss season ಹನ್ನೊಂದು ಆವೃತ್ತಿ ಐವತ್ತನೇ ದಿನ ಪೂರೈಸಿದೆ. ಬೆನ್ನಲ್ಲೇ ಬಿಗ್ ಬಾಸ್ ಟ್ವಿಸ್ಟ್ ನೀಡಲಾಗಿದೆ. ಭಾನುವಾರ ಬಿಗ್ ಬಾಸ್ ಕನ್ನಡ ಹನ್ನೊಂದನೇ ಆವೃತ್ತಿ ಐವತ್ತು ದಿನ ಪೂರೈಸಿದೆ. ಬರೋಬ್ಬರಿ ಐವತ್ತನೇ ದಿನವೇ ನಟಿ ಅನುಷಾ ಹೊರಬಿದ್ದಿದ್ದಾರೆ. ಕಳೆದ ವಾರ ಯಾವುದೇ ಅಭ್ಯರ್ಥಿ ಎಲಿಮಿನೇಷನ್ ಮಾಡದೆ ಅಚ್ಚರಿ ಮೂಡಿಸಿದ್ದ ಬಿಗ್ ಬಾಸ್ ಈ ಬಾರಿ ಅನುಷಾ ಮನೆಯಿಂದ ಹೊರಹಾಕುತ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇಬ್ಬರು ಪ್ರಬಲ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಪ್ರವೇಶ ನೀಡುವ ಮೂಲಕ ಟ್ವಿಸ್ಟ್ ನೀಡಲಾಗಿದೆ. ಕನ್ನಡ ಕಿರುತೆರೆಯ ನಟಿ ಹಾಗೂ ಬಿಗ್ ಬಾಸ್ ತೆಲುಗು ಕಾರ್ಯಕ್ರಮದಲ್ಲಿ ಕೊನೆಯ ವಾರದಲ್ಲಿ ತಲುಪಿದ್ದ ಶೋಭಾ ಶೆಟ್ಟಿ ಹಾಗೂ ರಜತ್ ಶೆಟ್ಟಿ ಐವತ್ತೊಂದನೇ ದಿನ ಬೆಳಗ್ಗೆ ಬಿಗ್ ಬಾಸ್ ಮನೆಯನ್ನು ಪ್ರವೇಶಿಸಿದ್ದಾರೆ. ರಜತ್ ಶೆಟ್ಟಿ ಸೂಪರ್ ಜೋಡಿ ಮತ್ತು ರಾಜ ರಾಣಿ ಸೇರಿದಂತೆ ಐದು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದು, ಎರಡರಲ್ಲಿ ಫೈನಲ್ ವರೆಗೂ ತಲುಪಿದ್ದಾರೆ. ಶೋಭಾ ಶೆಟ್ಟಿ ಬಿಗ್ ಬಾಸ್ ತೆಲುಗು ಶೋನಲ್ಲಿ ವಾಗ್ದಾಳಿಗಳಿಂದ ಹೆಸರು ಮಾಡಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಮೀಮ್ಸ್ಗೆ ಆಹಾರವಾಗುವ ಮೂಲಕ ಹೆಚ್ಚು ಜನಪ್ರಿಯವಾಗಿದ್ದರು.